Geetha aunty, Geetha aunty, Geetha aunty ಕಿವಿಗ್ಲೂ ಕೇಳಿಸಲ್ಲ. ಓ, ಫಸ್ಟ್ ಬಂದಾಗ ಹೆಂಗಿರ್ತಾ ಇದ್ಲು, ಇವಾಗ ಕೊಬ್ಬು ಜಾಸ್ತಿ ಆಗ್ಬಿಟ್ಟೈತೆ ಈ ಅಮ್ಮಂಗೆ. ಗೀತಾ ಆಂಟಿ!
ಬಂದೆ ಬಂದೆ ಸ್ನೇಹ.
ಲೈ, ಏನ ಸುಮ್ಮನೆ ಇರಕ್ಕಾಗಲ್ಲ? ಏನಂತ ಗೀತಾ ಆಂಟಿನ? ಮುಂಚೆ ಎಲ್ಲ ಎಷ್ಟು ಬೇಗ ಬೇಗ ಕೆಲಸ ಮಾಡ್ತಾ ಇದ್ಲು, ಇವಾಗ ನೋಡು, ಇಷ್ಟೊತ್ತಾದ್ರೂ ಲಂಚ್ ಬ್ಯಾಗ್ ತಂದ್ಕೊಟ್ಟಿಲ್ಲ. ತಂದ್ಕೊಡ್ತಾಳೆ ಸರ್, ತಡ್ಕೊಳೆ.
ಈಗಮ್ಮ ಸ್ನೇಹ.
ಎಷ್ಟೊತ್ತಿಂದ ನಾನು ಕರೀತಾ ಇರೋದು, ನಿಂಗೇನ್ ಕಿವಿ ಕೇಳಿಸಲ್ಲ?
ಇದು ಎರಡು ಪಾತ್ರೆ ಇತ್ತಮ್ಮ, ನೀನಿನ್ನ ರೆಡಿ ಆಗ್ತಾ ಇದ್ದಲ್ಲ, ಅದಕ್ಕೆ ತೊಳಿತಾ ಇದ್ನೆ.
ಕೊಡಿಲ್ಲ ಬ್ಯಾಗು. ನಾನು ಸ್ಕೂಲ್ಗೆ ಹೋದ್ಮೇಲೆ ನೀವೆಲ್ಲ ಕೆಲಸ ಮಾಡ್ಕೊಬೇಕಾಯ್ತಾ?
ಹ್ಞೂ ಸರಿನಮ್ಮ, ಆಯಿತು.
ಏಯ್, ಹೋಗಿ, ವ್ಯಾನ್ ಬರ್ತೈತೆ, ಅಲ್ಲಿ ನಿಂತ್ಕೋಗಿದ್ದವ್ವ. ನೀನ್ ದೆವ್ವ, ನಾನಲ್ಲ. ತೆಗೆದು ಕಾಪಾಡಕ್ ಕೊಟ್ರೆ ಹೆಂಗಿರ್ಬೇಕೋ ನಿಂಗೆ. ಜಾಸ್ತಿ ಆಯ್ತು ನಿಂದು, ನಿಂದು ಜಾಸ್ತಿ ಆಗಿದ್ದು. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಯಾರು ಏನೇ ಅಂದ್ರು ಅದು ಅನ್ಕೊಂತ ಇರ್ತೀಯ ನೀನು. ನನಗೆ ಹಂಗಾಗಲ್ಲ. ಯಾರು ಏನಂದ್ರೆ? ಯಾರು ಏನಂದ್ರು? ಯಾರು ಏನು ಅಂದಿಲ್ಲಲ್ಲ. ಅಮ್ಮನಲ್ಲೇ? ಅಜ್ಜಿ ಫೋನ್ ಮಾಡ್ದ, ಎಲ್ಲ ಅಮ್ಮನ? ಹಾ, ನಿಮ್ಮ ಅಮ್ಮನ ಯಾವ್ದೋ ಎಸ್ಟೇಟ್ ನೋಡ್ಕೊಳಕ್ ಹೋಗೋಳಂತೆ. ಹ್ಮ್, ಎಸ್ಟೇಟ್ ನೋಡ್ಕೊಳಕ? ಯಾವ ಎಸ್ಟೇಟ್? ಏಯ್, ಸಾಯಂಕಾಲ ಬಂದು ಅಜ್ಜಿಗೆ ಫೋನ್ ಮಾಡಿ ಮಾತಾಡು. ಸುಮ್ಮನೆ ತಲೆ ತಿನ್ಬೇಡ ನೀನು.
ಹ್ಞೂ ಸರಿನಮ್ಮ, ಹೋಗ್ಬಿಟ್ಟು ಬಾಮ್ಮ ಸ್ನೇಹ, ದೇವ್ರು ಒಳ್ಳೇದು ಮಾಡಲಿ.
ಹೋಗ್ಬಿಟ್ಟು ಬಾ ಅಂತ ಹೇಳಕ್ಕೆ ನೀನೇ ಹೇಳ್ಬೇಕಾ? ಇದು ನಮ್ದು ಮನೆ. ಹ್ಞೂ, ನೀನ್ ನಿನ್ನೆ ಮೊನ್ನೆ ಬಂದಿರೋದು. ನಾನು ಹುಟ್ಟಾಗಿಂದ ಇಲ್ಲೇ ಇದ್ದೀನಿ, ನನಗೇನು ಹೇಳ್ಬೇಕಾಗಿಲ್ಲ ನೀನು ಹೋಗ್ಬಿಟ್ಟು ಬಾ ಅಂತ.
ಹ್ಞೂ ಸರಿನಮ್ಮ, ಆಯಿತು.
ಏ, ಬಾರೇ. ಚೆನ್ನಮ್ಮಕ್ಕ, ಚೆನ್ನಮ್ಮಕ್ಕ.
ಓ, ಏನೋ ತಿಪ್ಪೆ, ಒತ್ತುಟಕ್ಕೆ ಬಂದ್ಬಿಟ್ಟಿದ್ಯಲ್ಲೇ?
ವಾ, ಇವಾಗ 10 ಗಂಟೆನಮ್ಮ.
ಏನ ಬೆಳಗ್ಗೆ ಬೆಳಗ್ಗೆನೆ ಬಂದಿದ್ಯಾ?
ಇವಾಗ ಬೆಳಗ್ಗೆನ 10 ಗಂಟೆ. ಹ್ಞೂ, ಇದು ಇವರು ರಮಾ ಅಮ್ಮನಿದ್ಲಲ್ಲ, ರಮಾ ಮನೆ, ಆ ಅಮ್ಮನ ಅವ್ರ ಯಜಮಾನ ಗಾಡಿನಾಗ ಬರ್ತಾ ಇದ್ರೆ ಆಕ್ಸಿಡೆಂಟ್ ಆಗ್ಬಿಡ್ತಂತೆ.
ಅಯ್ಯೋ, ಏನೋ ತಿಪ್ಪೆ ಹಿಂಗೆ ಹೇಳ್ತಾ ಇದೀಯಾ? ಏನಾಯ್ತಂತೆ?
ಇಬ್ರು ಹೋಗ್ಬಿಟ್ಟವ್ರಮ್ಮ.
ಲೇ ತಿಪ್ಪೆ, ಏನೋ ಹಿಂಗೆ ಹೇಳ್ತಾ ಇದೀಯಾ? ನಮ್ಮ ಸರೋಜಿನ ಬೇರೆ ಎಲ್ಲೋ ಎಷ್ಟೇ ತಕ ಸೇರ್ಸ್ಬಿಟ್ಟು ಬಂದವಳು ಅವಳು. ಅವಳು ಇದ್ಲು ಅನ್ನೋ ಧೈರ್ಯದ ಮೇಲೆ ನಾನು ಇಲ್ಲಿ ಮನೆಗೆ ನೆಮ್ಮದಿಯಾಗಿದ್ನಲ್ಲೋ. ಏನೋ ತಿಪ್ಪೆ ಹಿಂಗೆ ಹೇಳ್ತಾ ಇದೀಯಾ?
ಯಾರನ್ನ? ಸರೋಜಕ್ಕನ್ನೇ?
ಹ್ಞೂನ ತಿಪ್ಪೆ, ಇವಳೆ ರಮಾನೇ ಕರ್ಕೊಂಡೋಗಿದ್ದು. ಇವಾಗ ಎಲ್ಲವಳು ಏನೋ ಯಾರೋ ಹೇಳೋದು, ಎಂಥ ಕೆಲಸ ಆಗೋಯ್ತು?
ಅಯ್ಯೋ, ಎಲ್ಲ ಎತ್ಕೊಂಬಂದವ್ರ ಬಾ. ಹ್ಞೂ, ರಾತ್ರಿ ಅಂತ ಆಗಿರೋದು, ಎತ್ಕೊಂಬಂದವ್ರು ಬಾ.
ಅಯ್ಯೋ ತಿಪ್ಪೆ, ಎಂಥ ಕೆಲಸ ಆಗೋಯ್ತಾ? ನನ್ನ ಮಗಳನ್ನ ಅದು ಯಾರು ಕರ್ಕೊಂಡೋಗ್ಬಿಟ್ಲು, ಏನು ಕತೆನೋ. ಇವಾಗ ಅವಳು ನಾನು ಎಲ್ಲಂತ ಹುಡುಕ್ಲಾ? ಇವಳು ಅವಳೆಲ್ಲ ಬರ್ತಾ ಇರ್ತಾಳೆ, ಕೇಳೋಣ ಅಂದ್ಬಿಟ್ಟು ನಾನು ಆ ಧೈರ್ಯದ ಮೇಲೆ ಇದ್ದೋದ್ನೆ. ಇದೇನೋ ಇವಳು ಹೋಗ್ಬಿಟ್ಲು ಅಂತ ಇದೆಯಾ?
ಅಯ್ಯೋ, ಅವ್ರ ಅಮ್ಮನ್ಗೇನೋ ತಿಳಿಯೋದೇನೋ ಕೇಳ್ಬಾ.
ಅವ್ರ ಅಮ್ಮನ್ ತಿಳಿಯಲ್ಲಲೇ. ಎಂಥ ಕೆಲಸ ಆಗೋಯ್ತು ತಿಪ್ಪೆ, ನನ್ನ ಮಗಳು ಏನು ಕಷ್ಟ ಬೀಳ್ತಾವಳೋ ಏನೋ.
ಅಯ್ಯ, ಇದೇನಮ್ಮ ಹಿಂಗೆ ಹೇಳ್ತಾ ಇದೀಯಾ?
ಕರ್ಕೊಂಡು ಹೋಗ್ಬಿಟ್ಟು ಎಲ್ಲಿ ಬಿಟ್ಬಿಟ್ಲು, ಏನು ಕತೆನೋ. ಏನಪ್ಪ ಮಾಡೋದು ನಾನು, ಎಲ್ಲಂತ ಹುಡುಕ್ಲಿ?
ಸರಿ, ನಾನು ಹೋಗಿರ್ತೀನಿ ಬಾ, ಅದೇ ಸಮಾಧಾನ ಮಾಡ್ಕೊಂಡು.
ಅಯ್ಯೋ, ಎಲ್ಲವಳು, ಏನು ಕತೆನೋ ಇವಳು. ಸರೋಜಿ, ಎಂಥ ಕೆಲಸ ಆಗೋಯ್ತು? ಹಾಂ, ಯಾರನ್ನಪ್ಪ ಕೇಳೋದು? ಏನ್ರು ಗಣ್ಣವ್ರಿಬ್ರು ಹೋಗ್ಬಿಟ್ಟವ್ರಂತೆ. ಎಲ್ಲವಳು ಏನು ಬಾಧೆ ಬೀಳ್ತಾವಳು, ಏನು ಕತೆನೋ.
ನಮ್ಮ ಸರೋಜಿ ಭಾಳ ಅವಳೇ ಅವಳ ಕೈಯಾರ ಹಾಳು ಮಾಡ್ಕೊಂಬಿಟ್ಲು. ಇವತ್ತು ನೋಡಿ ಇಂಥ ಪರಿಸ್ಥಿತಿ ಬಂತು. ಅವ್ರ ಅಮ್ಮನಿಗೆ ಏನೋ ತಿಳಿದನ ಹೋಗಿ ಕೇಳೋಣ, ಕೇಳ್ತೀನಿ ತಡಿ.
ಇವತ್ತು ಅವಳು ದೀಪ್ತಿ ಬರಲಿ, ನಾನೇ ಫಸ್ಟ್ ಬಂದು ಕುತ್ಕೊಂಡಿದ್ದೀನಿ. ಈ ಜಾಗ ನಂದು. ನೀನು ನಂದು ಜಾಗ ನಂದು ಜಾಗ ಅಂತಾಳೆ. ಇವತ್ತೇನೋ ಮಾತಾಡಲಿ, ಅವಳು ಬೀಳ್ತಾವೆ ಏಟುಗಳು. ಇದು ನಂದು ಜಾಗ, ಅದಕ್ಕೆ ಇವತ್ತು ಬೇಗ ಬಂದಿದ್ದೀನಿ ನಾನು. ಏಯ್, ಯಾಕೆ ನನ್ನ ಜಾಗದಾಗ ಕುತ್ಕೊಂಡಿರೋದು ನೀನು? ಲೇ, ನಾನು ಫಸ್ಟ್ ಬಂದಿರೋದು, ನೀನ್ ಬಂದು ಇಲ್ಲಿ ಕುತ್ಕೋಬಾ ಬಾಯಿ ಮುಚ್ಕೊಂಡು. ಹ್ಞೂ, ಇವತ್ತು ನಾನು ಫಸ್ಟ್ ಬಂದಿಲ್ಲ, ನೀನ್ ತಾನೇ ದಿನ ಫಸ್ಟ್ ಬಂದು ಇಲ್ಲಿ ಕುತ್ಕೊಂತ ಇದ್ದಿದ್ದು. ಇವತ್ತು ನಾನು ಫಸ್ಟ್ ಬಂದಿದ್ದೀನಿ, ನೀನ್ ಲಾಸ್ಟ್ ಬಂದಿದ್ಯಾ. ಬಾಯಿ ಮುಚ್ಕೊಂಡು ಇಲ್ಲಿ ಕುತ್ಕೊಬೇಕು ನೀನು. ಮಿಸ್ ಬರ್ಲಿ ಹೇಳ್ತೀನಿ ಇರು. ನನ್ನ ಜಾಗದಾಗ ನೀನಾಕೆ ಕುತ್ಕೊಂತ ಇರೋದು? ನಿಂದ ಅಲ್ಲಿ ಪಕ್ಕದ ಬೆಂಚ್ ತಾನೆ, ನಡಿ ನಡಿಯ ಪಕ್ಕಕ್ಕೆ. ಲೇ, ಇದು ನಂದು ಜಾಗ, ಜಾಸ್ತಿ ಮಾತಾಡಿದ್ದೆ ಅಂದ್ರೆ ನೋಡಿ ಚೆನ್ನಾಗಿರಲ್ಲ. ಎದ್ದೇಳೆ, ಎದ್ದೇಳ್ಬೇಕು ಸ್ನೇಹ, ಇಲ್ಲ ಅಂತಂದ್ರೆ ಆಚೆಗೆ ಹಾಕ್ತೀನಿ ನಿನ್ನ. ಏ, ಇದು ನಮ್ದು ಸ್ಕೂಲು. ಸ್ಕೂಲ್ ನಿಮ್ದಾದ್ರೆ ನಾವೇನ್ ಫ್ರೀಯಾಗಿ ಏನ್ ಬರ್ತಾ ಇಲ್ಲ. ಹ್ಞೂ, ತಿಂಗಳು ತಿಂಗಳು ದುಡ್ಡು ಕಟ್ತಾರೆ ನಮ್ಮಪ್ಪ. ಏಯ್, ಕಟ್ತಾರ ಬಿಡ್ತಾರ ಅದೆಲ್ಲ ಕತೆ ನಿಂಗೆ ಬೇಕಾಗಿಲ್ಲ. ಬಾಯಿ ಮುಚ್ಕೊಂಡ್ ಬಂದು ಇಲ್ಲಿ ಕುತ್ಕೊಂಡ್ ನೀನು. ಬಾರೆ ಪಕ್ಕಕ್ಕೆ, ಪಕ್ಕಕ್ಕೆ ಬಾರೆ. ಬಿಡೆ ನನ್ನನ್ನ, ಬಿಡ ಬಿಡೆ ನನ್ನನ್, ಬಿಡೆ ಬಿಡೆ ನನ್ನನ್ನ. ಬಿಡಲ್ಲೇ ಬಿಡಲ್ಲ, ನಡಿಯ ನೀನು ಆ ಕಡೆಗೆ ನಡಿಯ, ಅದು ನಿನ್ ಜಾಗ. ನನ್ನನ್ನೇ ಇಟ್ಕೊಂತೀಯ, ನನ್ನನ್ನೇ ಇಟ್ಕೊಂತೀಯ, ನನ್ನನ್ನೇ ಇಟ್ಕೊಂತೀನಿ, ನನ್ನನ್ನೇ ಇಟ್ಕೊಂತೀಯ. ನಂಗೆ ಹೊಡಿತೀಯ, ನಂಗೆ ಹೊಡಿತೀನಿ, ನಂಗೆ ಹೊಡಿತೀಯ. ಬಿಡೆ ನನ್ನನ್ನ, ಬಿಡು. ನನ್ ಜಾಗನೇ ಇದು, ನಾನ್ ದಿನ ಇಲ್ಲಿ ಕುತ್ಕೊಂತ ಇದ್ದಿದ್ದು. ಯಾಕೆ ಜಗಳ ಮಾಡ್ಕೊಂತ ಇದ್ದೀರಾ? ನೋಡು ಕಾವ್ಯ, ನಾನು ಜಾಗ ಇದು, ನಾನ್ ದಿನ ಇಲ್ಲ ತಾನೇ ಕೂತ್ಕೊಂತ ಇದ್ದಿದ್ದು. ಇವಳು ನೋಡು, ಬಿಡು ಅಂದ್ರೆ ಬಿಡ್ತಾನೆ ಇಲ್ಲ. ಸ್ನೇಹ, ಜಗಳ ಗಂಟೆ ಸ್ನೇಹ, ಅವಳ ಜಾಗ ತಾನೇ, ಅವಳ ಜಾಗದಾಗ ಯಾಕೆ ನೀನ್ ಕೂತ್ಕೊಂಡಿರೋದು? ಏ, ನನ್ನ ಇಷ್ಟ, ನಾನು ಎಲ್ಲಾದ್ರೂ ಕೂತ್ಕೊಂತೀನಿ, ನಿಮ್ಗೆ ಯಾಕೆ? ಇದು ನಮ್ದು ಸ್ಕೂಲು. ಬಿಡೆ ನನ್ನನ್ನ, ಬಿಡು ನನ್ನನ್ನ. ನನ್ ಬುದ್ಧಿ ನಿಂಗಿನ್ನೂ ಗೊತ್ತಿಲ್ಲ. ತೆಗೆದು ಕೊಟ್ರೆ ಹೆಂಗ್ ಕೊಡ್ತೀನ? ಕೊಡ್ತೀಯಾ? ಕೊಡು, ಕೊಡೆ ನೋಡೋಣ. ಹಂಗ ಕೊಡ್ತೀನಿ ನೋಡು. ನಂಗೆ ಹೊಡಿತೀನಿ, ನಂಗೆ ಹೊಡಿತೀಯ? ಅದು ಮಿಸ್ಸಿನ ಕರ್ಕೊಂಬರ್ತೀನಿ ರೀ, ಕರ್ಕೊಂಬರ್ತೀನಿ ನಿಮ್ಮ ಮಿಸ್ನ. ನನ್ ಜಾಗ ಬಿಡೆ, ನನ್ ಜಾಗ ಬಿಡು, ಅದ್ ನಂದು ಜಾಗ. ಲೇ, ನಿಂದೆಲ್ಲ ಜಾಗ, ಅದ್ ನಂದು. ನಾನ್ ಫಸ್ಟ್ ಬಂದು ಇಲ್ಲಿ ಕುತ್ಕೊಂಡಿರೋದು. ಬಿಡೆ ನನ್ ಜಾಗನ, ಬಿಡು ನನ್ ಜಾಗನ. ಬಿದ್ದಿರ ಅಲ್ಲೇ ನೀನು, ಬಿದ್ದಿರ್ ನೀನು ಅಲ್ಲೇ. ನಂಗೆ ಹೊಡಿತೀನಿ, ಹ್ಮ್, ನನ್ನನ್ನೇ ಕೆಳಗ್ ಬಿಡಿಸ್ತೀಯಾ? ನನ್ನನ್ನೇ ಬಿಡಿಸ್ತೀಯಾ? ಬಾರೆ, ಇವಾಗ ಅದ್ ಹೆಂಗ್ ಬರ್ತೀಯ ಬಾರೆ. ನಂಗೆ ಹೊಡಿತೆ, ನಂಗೆ ಹೊಡಿತೀನಿ, ನಂಗೆ ಹೊಡಿತೀಯ, ನಂಗೆ ಹೊಡಿತೀಯ, ನಂಗೆ ಹೊಡಿತೀನಿ, ನಂಗೆ ಹೊಡಿತೀಯ, ನಂಗೆ ಹೊಡಿತೀನಿ.
ಏಯ್, ಯಾಕೆ ಜಗಳ ಮಾಡ್ಕೊತಾ ಇರೋದು ಇಬ್ರು? ಬೀಳುತ್ತೆ ಏಟು ಇಬ್ರಿಗೂನ.
ಮಿಸ್, ಇದು ನನ್ನ ಜಾಗ ಮಿಸ್. ಯಾವಾಗಲೂ ನಾನು ಇಲ್ಲೇ ಕುತ್ಕೊಂತ ಇದ್ದಿದ್ದು ಮಿಸ್. ಇವಾಗ ಇವಳು ಬಂದು ಕುತ್ಕೊಂಡ್ಬಿಟ್ಟು ಜಾಗ ಬಿಡಂದ್ರೆ ಬಿಡ್ತಾನೆ ಇಲ್ಲ ಮಿಸ್.
ಏ ಸ್ನೇಹ, ಅವಳ ಜಾಗ ತಾನೆ, ಅದಕ್ಕೆ ನೀನ್ ಬಂದು ಕೂತ್ಕೊಂಡಿದ್ಯಾ?
ಇದು ನಮ್ದು ಸ್ಕೂಲು, ನಾನು ಎಲ್ಲಾರ ಕುತ್ಕೊಂತೀನಿ, ಯಾರು ಕೇಳಂಗಿಲ್ಲ.
ಬೀಳುತ್ತೆ ಏಟು ಸ್ನೇಹ, ನಿನ್ಗೆ ಏನ್ ಮಾತಾಡ್ತಾ ಇದೀಯ ನೀನು? ಸ್ಕೂಲ್ ನಿಮ್ದಾಗಿದ್ ಮಟ್ಟಿಗೆ ಇಲ್ಲೇನು ಯಾರಿಗೇನು ಫ್ರೀಯಾಗಿ ಕೊಟ್ಟಿಲ್ಲ. ಅವರು ಮಂತ್ಲಿ ಮಂತ್ಲಿ ಪೇ ಮಾಡ್ತಾ ಇದ್ದಾರೆ ಅಮೌಂಟು.
ನನ್ನ ಜಾಗ ನಾನು ಬಿಡಲ್ಲ ಅಂದ್ರೆ ಬಿಡಲ್ಲ ಅಷ್ಟೇ. ನಾನೇ ಇಲ್ಲಿ ಕುತ್ಕೊಬೇಕು, ದಿನ ಅವಳೇ ಕುತ್ಕೊಂತಾಳೆ.
ಹೈಟ್ ಪ್ರಕಾರ ಕುಲ್ಸಿರೋದು. ನೀನ್ ನಡಿ ಆ ಕಡೆ, ನಿನ್ ಕುಳ್ಳಿ ಇದೆಯಾ, ಅವಳ ಹೈಟ್ ಇದ್ದಾಳೆ.
ನಾನು ಬಿಡಲ್ಲ ಅಂದ್ರೆ ಬಿಡಲ್ಲ ಅಷ್ಟೇ.
ಫಸ್ಟು ನೀನು ಸ್ಕೂಲಿಂದ ಆಚೆ ನಡಿ, ನಡಿಯ ಸ್ಕೂಲಿಂದ ಆಚೆ.
ಹ್ಞೂ, ನಾನೇ ಹೋಗ್ಬೇಕು ಸ್ಕೂಲಿಂದ ಆಚೆ? ಇದು ನಮ್ದು ಸ್ಕೂಲು.
ನಿಮ್ಮ ಪೇರೆಂಟ್ಸ್ನ ಕರ್ಕೊಂಬ, ಕರ್ಕೊಂಬರ ನಿಮ್ಮ ಪೇರೆಂಟ್ಸ್ನ, ಇಲ್ಲಾಂದ್ರೆ ಬೀಳುತ್ತೆ ಅದೇ ನಿಂಗೆ. ಏ ದೀಪ್ತಿ, ಬಾರೆ ಕಡೆ ನೀನು, ಬಾಯ್ ಕಡೆ.
ನೋಡಿ ಮಿಸ್, ಹೆಂಗ್ ಹೊಟ್ಟಿತಲ್ಲ ನಂಗೆ ಗಾಯ ಆಗೋಂಗೆ.
ಏಯ್, ನೀನು ನಾಳೆ ಸ್ಕೂಲಿಗೆ ಬರೋವಾಗ ನಿಮ್ಮ ಪೇರೆಂಟ್ಸ್ನ ಕರ್ಕೊಂಡು ಬರಬೇಕು. ಫಸ್ಟು ನಡಿ ಸ್ಕೂಲಿಂದ ಆಚೆ. ಏನು ಅನ್ಕೊಂಡಿದ್ಯಾ? ನಿಂಗೆ ಎಷ್ಟು ಸತಿ ವಾರ್ನಿಂಗ್ ಕೊಡೋದು, ಸ್ಕೂಲಲ್ಲಿ ಗಲಾಟೆ ಮಾಡಬೇಡ ಅಂತ? ನೀನು ಓದಕ್ಕೆ ಬರ್ತಾ ಇದೆಯಾ ಇಲ್ಲ ಜಗಳ ಮಾಡಕ್ಕೆ ಬರ್ತಾ ಇದೆಯಾ?
ಮಿಸ್, ನೀವು ಈ ತರ ಎಲ್ಲ ಮಾತಾಡಿದ್ರೆ ನಮ್ಮ ತಾತನ್ಗೆ ಹೇಳಿ ನಿಮ್ಮನ್ನ ಕೆಲಸದಿಂದ ತೆಗಿಸ್ತೀನಿ ಅಷ್ಟೇ.
ಮುಚ್ಚೆ ಬಾಯಿ ಕತ್ತೆ, ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ. ನಡಿ ಸ್ಕೂಲಿಂದ ಆಚೆ, ನಡಿಯ ಕ್ಲಾಸಿಂದ ಆಚೆ, ಕ್ಲಾಸಿಂದ ಆಚೆ ಹೋಗ್ಬೇಕು ನೀನು. ಇಲ್ಲ ಅಂತಂದ್ರೆ ನಾನೇ ಹೇಳ್ಕೊಂಡೋಗ್ಬಿಡ್ತೀನಿ ನಿನ್ನ.
ನಾನೇ ಹೋಗ್ಬೇಕು ಸ್ಕೂಲಿಂದ ಆಚೆ?
ನಾನು ಎಷ್ಟು ಸತಿ ವಾರ್ನಿಂಗ್ ಕೊಟ್ಟಿರೋದು ನಿಂಗೆ, ಈ ಥರ ಎಲ್ಲ ಜಗಳ ಮಾಡಬೇಡ ಮಾಡಬೇಡ ಅಂತ. ನಡಿ ಸ್ಕೂಲಿಂದ ಆಚೆ, ನಡಿಯ ಸ್ಕೂಲಿಂದ ಆಚೆ. ಸ್ಕೂಲ್ ನಿಮ್ಮದಾಗಿದ್ದ ಮಟ್ಟಕ್ಕೆ ನೀನು ಆಡ್ದಂಗೆಲ್ಲ ಆಡೋಕ್ಕಾಗಲ್ಲ ನಾವು.
ನಮ್ಮ ತಾತನ್ಗೆ ಹೇಳಿ ನಿಮ್ಮನ್ನ ಕೆಲಸದಿಂದ ತೆಗಿಸ್ತೀನಿ.
ಕರ್ಕೊಂಬೋಗೆ ನಿಮ್ಮ ಪೇರೆಂಟ್ಸ್ನ, ಕರ್ಕೊಂಬೋಗ್ ಪೇರೆಂಟ್ಸ್ನ ಫಸ್ಟು. ನಡಿ ಸ್ಕೂಲಿಂದ ಆಚೆ ನಡಿಯೇ. ಇವತ್ತು ಸಂಜೆವರೆಗೂ ನೀನು ಆಚೆ ಕಾಂಪೌಂಡಲ್ಲೇ ನಿಂತ್ಕೊಂಡಿರ್ಬೇಕು, ನಿನ್ನ ಒಳಗಡೆ ಕರ್ಸ್ಕೊಳ್ಳಲ್ಲ ನಾನು.
ನಾನೇ ಆಚೆ ನಿಂತ್ಕೊಬೇಕು? ಇದು ನಮ್ಮ ತಾತಂದು ಸ್ಕೂಲು.
ತೆಗೆದು ಕಪಾಳಕ್ಕೆ ಕೊಟ್ಟರೆ ಹೆಂಗಿರ್ಬೇಕು? ಸ್ಕೂಲ್ ನಮ್ಮದು ನಮ್ಮದು ಅಂತ ಇನ್ನೊಂದ್ಸತಿ ಏನಾದರೂ ಮಾತಾಡಿದ್ದೆ ಅಂದರೆ ಕಪಾಳ ಕೊಡ್ತೀನಿ ನೋಡಿ ನಿನ್ನ. ನಡಿ ಕ್ಲಾಸ್ ರೂಮಿಂದ ಆಚೆ. ಸಂಜೆವರೆಗೂ ನಿಂಗೆ ಅದೇ ಪನಿಷ್ಮೆಂಟು. ನಾಳೆ ಬರೋವಾಗ ನಿನ್ನ ಪೇರೆಂಟ್ಸ್ನ ಕರ್ಕೊಂಡ್ ಬಂದರೆ ಸ್ಕೂಲ್ ಒಳಗಡೆ ಸೇರ್ಸ್ಕೊತೀನಿ, ಇಲ್ಲ ಅಂದರೆ ಸ್ಕೂಲ್ ಒಳಗಡೆ ಸೇರ್ಸ್ಕೊಳ್ಳಲ್ಲ ನಿನ್ನನ್ನು.
ನಾನು ಹೋಗಲ್ಲ ಸ್ಕೂಲಿಂದ ಆಚೆ, ನಾನು ಇಲ್ಲೇ ಇರ್ತೀನಿ.
ನಾನೇ ಹೇಳ್ಕೊಂಡೋಗಿ ಆಚೆ ಹಾಕ್ತೀನಿ.
ಮುಟ್ಟು ನೋಡೋಣ, ಮುಟ್ಟು ನೋಡೋಣ ನನ್ನನ್ನ.
ಎದುರು ಹೇಳ್ತೀಯಾ? ಹಾಂ, ಟೀಚರ್ ಅನ್ನೋ ಪರಿಜ್ಞಾನ ಇಲ್ಲ ನನಗೆ ಎದುರು ಮಾತಾಡ್ತೀಯ ನೀನು? ನನಗೆ ಎದುರು ಮಾತಾಡ್ತೀಯಾ?
ನಂಗೆ ಹೊಡಿತೀಯೇನೆ ನೀನು? ನಮ್ಮ ಶಿವಪ್ಪ ತಾತನ್ಗೆ ಹೇಳಿ ನಿನ್ನನ್ನ ಸ್ಕೂಲಿಂದ ತೆಗಿಸ್ಲಿಲ್ಲ ಅಂದ್ರೆ ಅವಾಗ ಕೇಳು. ನಂಗೆ ಹೊಡಿತೀಯೇನೆ?
ಏಕವಚನ ಏಕವಚನ ಬಳಸಿದಿ ಅಂದ್ರೆ ಇನ್ನೂ ಒಂದು ಬೀಳುತ್ತೆ ನಿಂಗೆ.
ಏ ಹೋಗೆ ನೀನು. ಯಾಕೆ ನಂಗೆ ಹೊಡಿಯೋದು ನೀನು?
ನಡಿ ಕ್ಲಾಸ್ ರೂಮಿಂದ ಆಚೆ ನಡಿ. ಸಂಜೆವರೆಗೂ ನೀನು ಕ್ಲಾಸ್ ರೂಮಿಂದ ಆಚೆನೇ ಇರಬೇಕು. ನಡಿಯೇ, ಏಯ್ ನಡಿ.
ಬಿಡು ನನ್ನನ್ನ, ನಾನು ಹೋಗಲ್ಲ.
ನೀನು ಹೋಗಲ್ಲ ಅಂದರೆ ನಾನು ಬಿಡಬೇಕಲ್ಲ. ಏನು ನಿಂದು, ಏನೇ ನಿಂದು? ಸಂಜೆವರೆಗೂ ನೀನು ಇಲ್ಲೇ ಇರಬೇಕು. ನಿಮ್ಮ ಪೇರೆಂಟ್ಸ್ ಬರೋವರೆಗೂ ನಾನು ಕ್ಲಾಸಲ್ಲಿ ನೀನು ಸೇರ್ಸಲ್ಲ. ನಾಳೆ ಕರ್ಕೊಂಡ್ ಬರ್ಬೇಕು ಅವ್ರನ್ನ.
ಮುಂದುವರಿಯುವುದು.